ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಈ ಒಂದು 5-6 ದಿನದಿಂದ ನಾನು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಸೊ ನೆಟ್ವರ್ಕ್ ಪ್ರಾಬ್ಲಮಿಂದ ನನಗೆ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ಕಾರಣಗಳು ಇಲ್ಲ. ಸೊ ಆ ಒಂದು ಗ್ಯಾಪನ್ನು ಏನು ತಗೊಂಡಿದ್ದೆ, ರೀಡಿಂಗಿನ ಗ್ಯಾಪ್ಗಳನ್ನು ಕೊಟ್ಟಿದ್ದೆ ಅಥವಾ ವಿಡಿಯೋಸ್ಗಳನ್ನು ಏನು ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಸೊ ಅದಕ್ಕೆ ನಿಮ್ಮ ಕಡೆಯಿಂದ ಕ್ಷಮೆ ಇರಲಿ ಅಂತ ಕೇಳ್ಕೊತಾ ನಾನು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಓಕೆ, ಸೊ ಇವತ್ತಿನ ಕಾನ್ಸೆಪ್ಟ್ ಏನು ಅನ್ನೋದಾದ್ರೆ ಒಂದು ಕ್ಯೂರಿಯಾಸಿಟಿ ಇರುವಂತಹದ್ದು. ಯಾಕೆಂದ್ರೆ ನಿಮ್ಮ ಮನಸ್ಸಿನಲ್ಲಿ ಒಬ್ಬ ವ್ಯಕ್ತಿ ಇರ್ತಾರೆ ಅಂತ ಇಟ್ಕೊಳ್ಳಿ. ಆ ವ್ಯಕ್ತಿ ಇಂಡೈರೆಕ್ಟ್ ಆಗಿ ಪ್ರೀತಿಯನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಆದ್ರೆ ಯಾವತ್ತೂ ಕೂಡ ಅವರು ನಿಮಗೆ I love you ಅಂತ ಡೈರೆಕ್ಟ್ ಆಗಿ ಹೇಳಿರೋದಿಲ್ಲ. ಆದ್ರೆ ಇಂಡೈರೆಕ್ಟ್ ಆಗಿ ಅವರು ಪ್ರೀತಿಯನ್ನ ತೋರಿಸ್ತಾ ಇರ್ತಾರೆ. ಆದ್ರೆ ನೀವೇ ಡೈರೆಕ್ಟ್ ಆಗಿ ಕೇಳಿದಾಗ, ಪ್ರೀತಿ ಮಾಡ್ತಾ ಇದ್ದೀರಾ ನೀವು ಅಂತ ಕೇಳಿದಾಗ, ನಾನು ಯಾವಾಗ ಹೇಳ್ದೆ ಅಂತ ಹೇಳಿ ತಪ್ಪಿಸ್ಕೋತಾರೆ. ಅದಕ್ಕೆ ಬೇರೆ ಬೇರೆ ರೀಸನ್ ಇರಬಹುದು. ಕಾರಣಗಳು ಏನಿರಬಹುದು ಅನ್ನೋದಾದ್ರೆ, ನೀವು ಒಪ್ಕೋತಿರೋ ಇಲ್ವೋ ಅನ್ನುವಂತಹ ಕಾರಣ ಇರಬಹುದು. ಇನ್ನೊಂದು, ಹೇಗಪ್ಪ ಹೇಳೋದು, ಹೇಳಿದ್ರೆ ಈ ಪ್ರೀತಿಯಲ್ಲಿ ಯಾವ ರೀತಿಯ ಟ್ವಿಸ್ಟ್ಗಳನ್ನ ತಗೋಬಹುದು ಅನ್ನುವಂತಹದ್ದು ಇರ್ಬೋದು. ಒಂದು ಧೈರ್ಯ ಇಲ್ಲದೆ ಇರಬಹುದು, ಅಥವಾ ಸರಿಯಾದ ಅವಕಾಶಗಳು ಸಿಗದೇ ಇರಬಹುದು. ಇದು ಹಲವಾರು ಬೇರೆ ಬೇರೆ ರೀಸನ್ಗಳು ಇರತ್ತೆ. ಆದ್ರೂ ಕೂಡ ಪ್ರತಿ ಹಂತದಲ್ಲಿಯೂ ಕೂಡ ನಿಮ್ಮನ್ನ ರಕ್ಷಣೆ ಮಾಡ್ತಾ ಇರ್ತಾರೆ, ಮತ್ತೆ ಅವರು ನಿಮ್ಗೆ ಪ್ರೀತಿಯನ್ನ ತೋರಿಸ್ತಾ ಇರ್ತಾರೆ ಇಂಡೈರೆಕ್ಟ್ ಆಗಿ. ಅದು ನಿಮ್ಗೆ ಒಂದು ರೀತಿಯ ಕನ್ಫ್ಯೂಷನ್ಗೆ ಕಾರಣ ಆಗತ್ತೆ. ಯಾಕೆಂದ್ರೆ ಅನ್ಸುತ್ತೆ ಪ್ರೀತಿಯನ್ನ ತೋರಿಸ್ತಾ ಇರೋದು ಆ ಫೀಲ್ ನಿಮಗೆ ಗೊತ್ತಾಗ್ತಾ ಇರುತ್ತೆ, ಆದ್ರೆ ಬಾಯ್ ಬಿಟ್ಟು ಅವ್ರು ಏನು ಹೇಳಿರೋದಿಲ್ಲ. I love you ಅಂತ ಹೇಳೋದಿಲ್ಲ, ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ ಅಂತ ಡೈರೆಕ್ಟ್ ಅಪ್ರೋಚ್ ಮಾಡಿರೋದಿಲ್ಲ, ಅಥವಾ ಪ್ರಪೋಸಲ್ ಅನ್ನ ಕೊಟ್ಟಿರೋದಿಲ್ಲ. ಆದ್ರೂ ಕೂಡ ಬೇರೆಲ್ಲರೂ ಪ್ರೀತಿ ಮಾಡುವಾಗ ಪ್ರಪೋಸಲ್ ಅನ್ನ ಕೊಟ್ಟು ಪ್ರೀತಿ ಮಾಡುವಂತಹ ರೀತಿಯಲ್ಲಿಯೇ ನಿಮ್ಮ ಪರ್ಸನ್ ಕೂಡ, ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯೂ ಕೂಡ ಮಾಡ್ತಾ ಇರ್ತಾರೆ. ಅದೇ ರೀತಿಯ ಪ್ರೀತಿಯನ್ನ ತೋರಿಸ್ತಾ ಇರ್ತಾರೆ. ಹಾಗಿದ್ರೆ ಅದನ್ನ ಪ್ರೀತಿ ಅನ್ಕೋಬೇಕಾ, ಜಸ್ಟ್ ಫ್ರೆಂಡ್ಶಿಪ್ ಅನ್ಕೋಬೇಕಾ, ಏನ್ ಅನ್ಕೋಬೇಕು ಅನ್ನುವಂತಹ ಕನ್ಫ್ಯೂಷನ್ಸಿನಲ್ಲಿ ನೀವೇನಾದ್ರೂ ಇದ್ರೆ ಅವರಿಗೆ ಖಂಡಿತವಾಗಿಯೂ ರೀಡಿಂಗ್ ಅನ್ವಯ ಆಗತ್ತೆ. ಸೊ ಇದು ಒಂದು ಜನರಲ್ ರೀಡಿಂಗ್ ಆಗಿರತ್ತೆ. ಓಕೆ, ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಗಳನ್ನ ಶುರು ಮಾಡೋದಕ್ಕೆ ಮುಂಚಿತವಾಗಿ ನಿಮ್ಮ ಎದುರುಗಡೆ ಎರಡು ಆಪಲ್ ಅನ್ನ ಕೊಟ್ಟಿದ್ದೇನೆ. ರೆಡ್ ಕಲರ್ ಇರುವಂತಹ ಆಪಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಗ್ರೀನ್ ಕಲರ್ ಇರುವಂತಹ ಆಪಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆ ಎರಡು ಆಪಲ್ಗಳಲ್ಲಿ ಯಾವುದು ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಆಪಲ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಇಂಡೈರೆಕ್ಟ್ ಆಗಿ ಪ್ರೀತಿಯನ್ನ ತೋರಿಸ್ತಾ ಇರುವಂತಹ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ನಿಮಗೆ ಡೈರೆಕ್ಟ್ ಆಗಿ ಪ್ರೀತಿಯನ್ನ ಹೇಳ್ತಾರಾ, I love you ಹೇಳ್ತಾರಾ ಅಥವಾ ಹೇಳಲ್ವಾ ಅನ್ನೋದ್ರ ಬಗ್ಗೆ ನಾನು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಎಲ್ಲರೂ ಕಾಯ್ತಾ ಇರ್ತೀರಾ ಈ ಸಿಚುಯೇಷನ್ಸ್ ಅಲ್ಲಿ ಯಾರೆಲ್ಲ ಇದ್ದೀರೋ ಅವರೆಲ್ಲರೂ ಖಂಡಿತವಾಗಿಯೂ ನೀವು ಕಾಯ್ತಾ ಇರ್ತೀರಾ. ಸೊ ಸ್ಪಿರಿಟ್ಸ್ ಗಳು ಯಾವ ಉತ್ತರವನ್ನ ಕೊಡ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. Okay, let's start. Okay, so red colour apple ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ, ಸೊ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ಇಂಡೈರೆಕ್ಟ್ ಆಗಿ ನಿಮಗೆ ಪ್ರೀತಿಯನ್ನ ತೋರಿಸ್ತಾ ಇರ್ತಾರೆ. ಡೈರೆಕ್ಟ್ ಆಗಿ ಅವರು ಪ್ರೀತಿಯನ್ನ ವ್ಯಕ್ತಪಡಿಸೋದಿಲ್ವಾ ಅನ್ನೋದಾದ್ರೆ ಖಂಡಿತವಾಗಿಯೂ ಅವರು ಡೈರೆಕ್ಟ್ ಆಗಿ ಪ್ರೀತಿಯನ್ನ ವ್ಯಕ್ತಪಡಿಸ್ತಾರೆ ಅನ್ನುವಂತಹ ಉತ್ತರವೇ ಬಂದಿದೆ. ಯಾಕೆ ಅವರು ಈಗ ವ್ಯಕ್ತಪಡಿಸ್ತಾ ಇಲ್ಲ ಯಾಕೆ ಅನ್ನೋದಾದ್ರೆ, ಅವರಿಗೆ ಒಂದು ರೀತಿಯಲ್ಲಿ ರಿವರ್ಸ್ ಆಗ್ಬೋದು. ಅಂದ್ರೆ ಪ್ರೀತಿಯನ್ನ ಕಾಳಜಿ ಏನ್ ತೋರಿಸ್ತಾ ಇದ್ದೀರಲ್ಲ ಆ ಕಾಳಜಿ ತೋರಿಸ್ತಾ ಇರುವಂತಹದ್ದು ಕಡಿಮೆ ಆಗಬಹುದು, ಅಥವಾ ಅವರು ನಿಮಗೆ ಪ್ರೀತಿಯನ್ನ ಹೇಳ್ಕೊಂಡ್ರೆ ನೀವು ಮಾತನ್ನ ನಿಲ್ಲಿಸಬಹುದು, ಅಥವಾ ಏನೇನೋ ಅವ್ಯವಸ್ಥೆಗಳಾಗಬಹುದು. ಇನ್ನ ಸ್ವಲ್ಪ ದಿನ ನಾವು ಪ್ರೀತಿಯನ್ನ ಡೈರೆಕ್ಟ್ ಆಗಿ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಬದಲಾಗಿ ಪ್ರೀತಿಯನ್ನ ಇಂಡೈರೆಕ್ಟ್ ಆಗಿ ನಾನು ಹೇಳ್ತಾ ಬಂದ್ರೆ ಅವರಿಗೂ ಕೂಡ ಅರ್ಥ ಆಗತ್ತೆ. ಅವರಿಗೆ ನನ್ನ ಮೇಲೆ ಪ್ರೀತಿ ಇದ್ರೆ ಅವರೂ ಕೂಡ ನನ್ನ ಇಂಡೈರೆಕ್ಟ್ ಪ್ರೀತಿಯನ್ನ ಅರ್ಥ ಮಾಡ್ಕೋತಾರೆ. ಅರ್ಥ ಮಾಡ್ಕೊಂಡ ತದನಂತರದಲ್ಲಿ ನಾನು ಒಂದು ಪ್ರೆಸೆಂಟಬಲ್ ಆದಂತಹ ರೀತಿಯಲ್ಲಿ ನಾನು ಪ್ರೀತಿಯನ್ನ ವ್ಯಕ್ತಪಡಿಸಬಹುದು. ಅಲ್ಲಿವರೆಗೂ ಕೂಡ ನಾವಿಬ್ರು ಕೂಡ ಹೊಂದಾಣಿಕೆ ಆಗತ್ತಾ, ನಮ್ಮಿಬ್ಬರ ಕ್ಯಾರೆಕ್ಟರಿಸ್ಟಿಕ್ಸ್ಗಳ ಬಗ್ಗೆ ನಾವು ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ ಅನ್ನುವಂತಹ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ಸೊ ಎಷ್ಟೋ ದಿನದಿಂದ ಅವ್ರು ಪ್ರೀತಿಸ್ತಾ ಇದ್ದಾರೆ, ಇಂಡೈರೆಕ್ಟ್ ಆಗಿ ಹೇಳ್ತಾರೆ ಹೊರತು ಡೈರೆಕ್ಟ್ ಆಗಿ ಹೇಳೋದಿಲ್ಲ. ಇನ್ನೆಷ್ಟು ದಿನ ಬೇಕು ಅನ್ನೋದು ನಿಮ್ಮ ಮನಸ್ಸಿನ ಪ್ರಶ್ನೆ ಆಗಿದ್ರೆ ಎಷ್ಟೋ ವಿಚಾರಗಳಲ್ಲಿ ಗೊಂದಲಗಳು ಅವರಲ್ಲಿ ಇದೆ. ಓಕೆ, ಸೊ ಇನ್ನೊಂದೇನು ಅಂದ್ರೆ ರೆಸ್ಪಾನ್ಸಿಬಲ್ ಎಷ್ಟಿದೆ ನಿಮ್ಮಲ್ಲಿಯೂ ಕೂಡ, ಪ್ರೀತಿಯ ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದು ನಿಮ್ಮಲ್ಲಿ ಎಷ್ಟಿದೆ, ನನ್ನಲ್ಲಿ ಎಷ್ಟಿದೆ, ನಾವು ಎಷ್ಟು ಸೀರಿಯಸ್ ಆಗಿರ್ತೀವಿ, ನಮ್ಮ ನಡವಳಿಕೆಗಳು ಹೇಗಿರತ್ತೆ, ಅದೆಲ್ಲ ವಿಚಾರಗಳನ್ನ ನಾನು ತಿಳ್ಕೊಂಡು ನನಗೆ ಸಮಾಧಾನ ಆದ್ಮೇಲೆ, ನಿಮಗೂ ನನ್ನ ಮೇಲೆ ಪ್ರೀತಿ ಇದೆ ಅಂತ ಗೊತ್ತಾದ್ಮೇಲೆ ನಾನು ಪ್ರೀತಿಯನ್ನ ವ್ಯಕ್ತಪಡಿಸಬಹುದೇ ಹೊರತು ಅದಕ್ಕೆ ಮುಂಚಿತವಾಗಿಯೇ ಹೋಗಿ ನಾನು ಪ್ರೀತಿಯನ್ನು ಡೈರೆಕ್ಟ್ ಆಗಿ ಹೇಳಿದ್ರೆ ಅಲ್ಲಿ ಏನೋ ಅವ್ಯವಸ್ಥೆಗಳಾಗ್ಬೋದು, ಅಥವಾ ಅವರೇ ಬೇರೆಯವ್ರನ್ನ ಪ್ರೀತಿಸ್ತಾ ಇರಬಹುದು. ಅವೆಲ್ಲ ಕನ್ಫ್ಯೂಷನ್ಸ್ಗಳಾಗೋದಕ್ಕೆ ಬದಲಾಗಿ ನಿಮ್ಮನ್ನ ಅವರು ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಅನ್ನ ತಗೋತಾ ಇದ್ದಾರೆ. ಆ ಒಂದು ಸ್ವಲ್ಪ ಟೈಮ್ ಏನಿದೆಯೋ ಅದು ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋದಕ್ಕಿರ್ಬೋದು, ನಿಮ್ಮ ಕೆಲವೊಂದು ಇಷ್ಟ ಬಗ್ಗೆ ಅವ್ರು ತಿಳ್ಕೊಳ್ಳೋದಕ್ಕಿರಬಹುದು. ಮತ್ತೆ ನೀವು ಏನನ್ನ ಇಷ್ಟಪಡ್ತೀರಾ, ಹೇಗಿದ್ರೆ ಇಷ್ಟಪಡ್ತೀರಾ, ಯಾವ ತರಹದ ಕ್ಯಾರೆಕ್ಟರ್ನ ವ್ಯಕ್ತಿಯನ್ನ ನೀವು ಇಷ್ಟಪಡ್ತೀರಾ, ಅದೆಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳು ನನಗೆ ಗೊತ್ತಾದಾಗ, ಅವರು ನನ್ನನ್ನು ಪ್ರೀತಿಸ್ತಾ ಇದ್ದಾರೆ ಅನ್ನುವಂತಹ ವಿಚಾರಗಳು ನನಗೆ ಗೊತ್ತಾದಾಗ ನಾನು ಅವರಿಗೆ ಡೈರೆಕ್ಟ್ ಆಗಿ ಹೇಳ್ಬಹುದೇ ಹೊರತು ಈಗ ಸಡನ್ ಆಗಿ ಹೇಳೋದಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ಇಂಡೈರೆಕ್ಟ್ ಆಗಿ ನನ್ನ ಪ್ರೀತಿಯನ್ನ ವ್ಯಕ್ತಪಡಿಸ್ತಾ ಇದ್ದೀನಿ ಅನ್ನುವಂತಹ ಉತ್ತರವನ್ನ ಕೊಟ್ಟಿದ್ದಾರೆ. ಓಕೆ, ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2. So green colour ಇರುವಂತಹ ಆಪಲ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಬರ್ತಾ ಇರುವಂತಹ ಉತ್ತರಗಳು ಏನು ಅನ್ನುವಂತಾದ್ರೆ, ಇಂಡೈರೆಕ್ಟ್ ಆಗಿ ಪ್ರೀತಿಯನ್ನ ವ್ಯಕ್ತಪಡಿಸ್ತಾರೆ, ಅದು ನನಗೆ ಫೀಲ್ ಆಗತ್ತೆ. ಆದ್ರೆ ಅವರು ಡೈರೆಕ್ಟ್ ಆಗಿ ಯಾವತ್ತೂ ಹೇಳಿಲ್ಲ ಅನ್ನೋದಾದ್ರೆ ಒಂದು ಆತಂಕ ಅವರಲ್ಲಿ ಕಾಡ್ತಾ ಇರತ್ತೆ. ಹೇಳೋದು ಹೇಗೆ ಅನ್ನುವಂತಹ ಆತಂಕ ಅವರಲ್ಲಿ ಇರತ್ತೆ. ನಿಮ್ಮ ಬಗ್ಗೆ ಎಲ್ಲ ವಿಚಾರಗಳನ್ನ ತಿಳ್ಕೊತಾ ಇರ್ತಾರೆ, ಮತ್ತೆ ನಿಮ್ಮ ಬಗ್ಗೆ ಇನ್ಸ್ಪೈರಿಂಗ್ ಆಗು ಇರ್ತಾರೆ, ಆಕರ್ಷಣೆಯೂ ಕೂಡ ಇರತ್ತೆ, ಮತ್ತೆ ಅವರಿಗೆ ನಿಮ್ಮ ಬಗ್ಗೆ ಇಂಟ್ರೆಸ್ಟ್ ಕೂಡ ಇರತ್ತೆ. ಆದ್ರೆ ಎಲ್ಲಿ ಏನಾದ್ರೂ ಒಂದು ಮೂವ್ಗಳನ್ನ ತಗೊಂಡು ನಾನು ಡೈರೆಕ್ಟ್ ಆಗಿ ಅಪ್ರೋಚ್ ಅನ್ನ ಮಾಡಿದ್ರೆ ಎಲ್ಲಿ ನಾನು ಪ್ರೀತಿಯನ್ನ ಕಳ್ಕೋತೀನೋ ಅನ್ನುವಂತಹ ಭಯ ಅವರಲ್ಲೂ ಕೂಡ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನನಗೆ ಎಲ್ಲ ವಿಚಾರಗಳು ಅವ್ರ ಬಗ್ಗೆ ಗೊತ್ತಿಲ್ಲ, ಅವ್ರು ಯಾರನ್ನಾದ್ರೂ ಪ್ರೀತಿಸ್ತಾ ಇದ್ರೆ ಏನ್ ಮಾಡೋದು, ಅಥವಾ ಹಳೆಯ ಪ್ರೀತಿಯಲ್ಲಿ ಅವರಿಗೆ ಹಳೆಯ ವೂಂಡ್ಸ್ಗಳು, ಅಂದ್ರೆ ಹಳೆಯ ಪ್ರೀತಿಯಲ್ಲಿ ಬ್ರೇಕಪ್ ಆಗಿ ಆ ಪ್ರೀತಿಯಿಂದಲೇ ಅವರು ಆಚೆ ಬರ್ದೆ ಅಥವಾ ಆ ನೋವಿನಿಂದಲೇ ಅವರು ಆಚೆ ಬರ್ದೇ ಇದ್ದಾಗ ನಾನು ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡೋದು ಹೇಗೆ ಸಾಧ್ಯ ಆಗತ್ತೆ ಅನ್ನುವಂತಹ ಹಲವಾರು ವಿಚಾರಗಳನ್ನ ಅವರ ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ. ಆದ್ರೆ ಅವರಿಗೆ ನಿಮ್ಮ ಬಗ್ಗೆ ಇಂಟ್ರೆಸ್ಟ್ ಇದೆ, ತುಂಬಾ ಕ್ಯೂರಿಯಸ್ ಆಗಿದ್ದಾರೆ, ತುಂಬಾ ಇನ್ಸ್ಪೈರ್ ಆಗಿ ಕೂಡ ಇದ್ದಾರೆ. ಮತ್ತೆ ಅವರಲ್ಲಿ ಒಂದು ಸೀರಿಯಸ್ ಕಮಿಟ್ ಆದಂತಹ ಪ್ರೀತಿಯನ್ನ ನಿಮ್ಗೆ ಕೊಡ್ಬೇಕು, ತುಂಬಾ ಅಫೆಕ್ಷನೇಟ್ ಇದೆ, ಒಂದು ಅಟ್ರಾಕ್ಷನ್ಸ್ ಇರುವಂತಹದ್ದು. ಆದ್ರೆ ನಾನು ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡಿದ್ರೆ ನನ್ನ ಪ್ರೀತಿಯ ವ್ಯಕ್ತಿ ಅವರು ನನ್ನನ್ನ ಈಸಿಯಾಗಿ ಒಪ್ಕೋಬೇಕು. ಅಂತಹ ಸಂದರ್ಭಗಳಲ್ಲಿ ನಾನು ಪ್ರೀತಿಯನ್ನ ಡೈರೆಕ್ಟ್ ಆಗಿ ಎಕ್ಸ್ಪ್ರೆಸ್ ಮಾಡಬಹುದೇ ಹೊರತು ಸಡನ್ ಆಗಿ ಹೇಳೋದಿಕ್ಕೆ ಸಾಧ್ಯ ಇಲ್ಲ. ನಾನು ವೆಯ್ಟಿಂಗಿನಲ್ಲಿಯೇ ಇಟ್ಟಿರ್ತೀನಿ ಈ ಪ್ರೀತಿಯನ್ನ, ನಾನು ಇಂಡೈರೆಕ್ಟ್ ಆಗಿ ಹೇಳುವ ಪ್ರಯತ್ನವನ್ನ ಮಾಡ್ತಾ ಇರ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಅವರದ್ದೇ ಆದಂತಹ ಒಂದು ಕನಸಿದೆ, ಇದೇ ಈ ಒಂದು ದಿನವೇ ನಾನು ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡ್ಬೇಕು, ಈ ಒಂದು ದಿನದಲ್ಲಿಯೇ ನಾನು ಪ್ರಪೋಸಲ್ ಅನ್ನ ಕೊಡಬೇಕು, ಆ ಪ್ರಪೋಸಲ್ ಅಲ್ಲಿ ನಾನು ಹೇಳಿದಾಗ ಅವರ ಕಡೆಯಿಂದ ಒಂದು ಒಪ್ಪಿಗೆ ಬರ್ಬೇಕು, ಆ ಒಪ್ಪಿಗೆ ಬಂದಾಗ ನನಗೆ ಖುಷಿ ಆಗತ್ತೆ. ಸಡನ್ ಆಗಿ ಹೇಳೋದು, ಅವ್ರು ಸಿಟ್ಟು ಮಾಡ್ಕೊಳ್ಳೋದು, ಅಥವಾ ಅವ್ರು ಬೇಜಾರಿನಿಂದ ನನ್ನನ್ನ ಬಿಟ್ಟು ಹೋಗೋದು, ಮಾತಾಡದೆ ಇರೋದು, ಬ್ಲಾಕ್ ಮಾಡುವಂತಹದ್ದು, ಅಥವಾ ಲಾಂಗ್ ಡಿಸ್ಟೆನ್ಸಿನಲ್ಲಿ ಇರುವಂತಹದ್ದು, ಇದ್ಯಾವುದು ಬೇಡ. ಈ ಬೇಜಾರುಗಳನ್ನ ಮಾಡ್ಕೊಳ್ಳೋದಕ್ಕೆ ಬದಲಾಗಿ ಎಲ್ಲ ವಿಚಾರಗಳನ್ನ ನಾನು ಹೇಳ್ಬೇಕು ಅನ್ನೋದಾದ್ರೆ ಅದಕ್ಕೊಂದು ಸಮಯ ಸಂದರ್ಭ ಅನ್ನೋದು ಬರ್ಬೇಕು. ಅದಕ್ಕೋಸ್ಕರವಾಗಿಯೇ ನಾನು ವೆಯ್ಟ್ ಮಾಡ್ತಾ ಇರುವಂತದ್ದು. ಎಲ್ಲ ವಿಚಾರಗಳನ್ನ ನಾನು ತಿಳ್ಕೊತೀನಿ. ತಿಳ್ಕೊಂಡ ತದನಂತರದಲ್ಲಿ ಅವರ ಮನಸ್ಥಿತಿಯು ಚೆನ್ನಾಗಿದೆ ಅಂದಾಗ, ಅವರಿಗೂ ಕೂಡ ನನ್ನ ಮೇಲೆ ಇಂಟ್ರೆಸ್ಟ್ ಇದೆ ಅಂದಾಗ ಖಂಡಿತವಾಗಿಯೂ ನಾನು ನನ್ನ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡೇ ಮಾಡ್ತೀನಿ, ಅದು ಡೈರೆಕ್ಟ್ ಆಗಿ ಹೇಳೇ ಹೇಳ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪಟ್ ಅಂತ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.